ಏ ವಿಮಲಾ, ಯಾಕೆ ಹಿಂಗೆ ಮಾಡಕತ್ತೀಯ ನೀನು? ಆ ನಾನು ಬಂದಾಗಿದ್ದ ನೋಡಕತ್ತೀನಿ, ಏನಾಗೈತೆ ಅಂತ ಹಿಂಗೆ ಮಾಡಕತ್ತಿದ್ದಿ? ಯವ್ವ, ಯಾರು ತಗೊಂಡ್ರ ಏನ್ ಬೇವ, ಐದು ತೊಲಿ ಬಂಗಾರ ಈಗ ವಾಪಸ್ ಮತ್ತವ್ರಿಗೆ ಐದು ತೊಲಿ ಬಂಗಾರ ಕೊಡೋದು ಎಷ್ಟು ಕಷ್ಟ ಆಗತ್ತೆ ಬೇ. ಏನ್ ಮಾಡೋದ್ ಬೇ ಯವ್ವ, ನನಗಂಕ್ರು ಏನ್ ಎಲ್ಲಾರು ಹೊರಗೆ ಹೋದ್ರ ಏನ್ಲೇ ಇವತ್ತ ಹೊಕ್ಕಿ ಗಂಡ ಮನೆಗೆ ಅಂದಿದ್ದಿ, ಯಾಕೆ ಹೋಗಿಲ್ಲ ಅಂತಾರಂತಂದು ಮನೆಯಿಂದ ಹೊರಗೆ ಹೋಗಕ್ ಆಗ್ವಲ್ದ್ ಬೇ. ಅಲ್ಲ ವಿಮ್ಲಿ, ಅವ ಎಂತವನ ನಿನ್ನ ಗಂಡ? ಏಟು ಖಬರ ಇಲ್ಲ ಬಿಡು. ಆ ಚಂದಾಗ ಆತ ಏನ ಆಗೇತಿ ಬಿಡು ಅಂತಂದು ಕರ್ಕೊಂಡು ಹೋಗ್ಕನಂತ ಮಾಡಿದ್ ನೋಡವ್ವ ನಾನು. ಅಂದ್ರೆ ಅದ ಐದು ತೊಲಿ ಬಂಗಾರನ ನಾನ ತೆಗೆದಿಟ್ಟಿದ್ದೆ, ಎಲ್ಲೂ ಕಳ್ತನ ಆಗಿಲ್ಲ. ಯವ್ವ, ಎಂತಾಕಿದ್ಯಾ ನಿಮ್ಮ ಮೌನ ನೀನು? ಮಗಳ ಜೀವನನ ಹಾಳು ಮಾಡ್ಬೇಕಂತ ಹೊಂಟಿದ್ದಲ್ಲ ನೀನು. ಅಲ್ವೇ, ಅಷ್ಟೆಲ್ಲ ನಮ್ಮ ಅತ್ತಿ ನಾಟಕ ಮಾಡಿ ನನ್ನನ್ನು ಕರ್ಕೊಳ್ಳ ಹೋಲಾರ್ದಂಗೆ ಹೋದ್ರೂ ನಿನಗೇನು ಅನಿಸ್ಲಿಲ್ಲ ಅನ್ಬೆ? ನನ್ನ ಮಗಳು ಗಂಡ ಮನೆಗೆ ಹೋಗ್ಲಿ, ಚಂದಾಗಿ ಇರ್ಲಿ ಅಂತ ನಿನಗೆ ಬರಲೇ ಇಲ್ಲ ಅಲ್ಬೆ ತಲೆಯಾಗ? ಅಲ್ಲಲೇ, ನೋಡೋಣ ಏನು ಮಾಡ್ತಾರ, ಹೆಂಗದಾರ ಅಂತಾನ ಹಂಗೆ ಮಾಡಿದ್ನಾಳ. ಈಗೇನು ಕಾಲು ಮಿಂಚಿಲ್ಲ, ಕರ್ಕೊಂಡೋಗಿ ನಾನ ಬಿಟ್ಟು ಬರ್ತೀನಿ ಬೇರೆ ತಂದೀನಿ ಅಂತ ಹೇಳಿ. ಮತ್ತು ನೀನು ಭಾಳ ಅಳಕತ್ತಲ್ಲ, ಅದಕ್ಕೆ ಹೇಳಿದ್ ನಾನು. ಇನ್ನೂ ಅರ್ಧ ಎಕರೆ ಐತಲ್ಲ ಹೊಲನ, ಅದನ್ನು ಬೇಕಾದ್ರೆ ಮಾರಿ ನಿನ್ನ ಗಂಡ ಮನೆ ಕಳಿಸ್ತೀನಿ ಅಂತ ಅದಕ್ಕೆ ಅಂದೆ. ಮತ್ತು ನೋಡು, ರೊಕ್ಕ ರೊಕ್ಕ ಅಂತಾರ, ಮನೆ ಸೊಸೆಕ್ಕಿಂತನೂ ಅವ್ರಿಗೆ ಏಟು ಮುಖ್ಯ ಆತು? ಹಾಂ, ರೊಕ್ಕನ ಮುಖ್ಯ ಆತು ಅವ್ರಿಗೆ. ನಿನಗಿನ್ನೇನು ಬೇ, ನಿನಗಿನ್ನೇನು? ಮಗಳ ಜೀವನಕ್ಕಿಂತನೂ ನಿನಗೂ ಐದು ತೊಲಿ ಬಂಗಾರನ ಹೆಚ್ಚಾತು, ಹೌದಿಲ್ಲ? ಯವ್ವ, ನೀನು ಇನ್ನೊಮ್ಮೆ ಏನ್ರಿ ಹಿಂಗೆ ಮಾಡಿದೆ ಅಂದ್ರೆ ಬಗೆಹರಿಯಲ್ಲ ನೋಡ್ಬೆ. ನೀ ಹಿಂಗೆ ಮಾಡಿದ್ದಕ್ಕನ ಅಲ್ಲಿ ಮೆಮ್ಲಾಕಂದನು ಸಂಸಾರ ಚಲೋ ಇಲ್ಲ. ಅವ್ರು ಮೂರು ದಿನಕ್ಕೊಂದ್ಸರಿ ಕರ್ಕೊಂಬಂದು ಅವ್ರ ಮನೆ ಬಿಟ್ಟು ಹೋಕ್ಕಾರ. ನೀನು ನನ್ಗೆ ಹಿಂಗೆ ಮಾಡಿ ನನ್ನ ಮರ್ಯಾದೆ ತಕ್ಕಂಡು ತೆಗಿಯೋದಲ್ಲ, ನೀನು ನಿನ್ನ ಮರ್ಯಾದೆ ತಕ್ಕಂತಿ ಅಲ್ವೇ? ಯವ್ವ, ಸುಮ್ಮನೆ ನಡಿ, ಈಗ ನಾನು ಬಿಟ್ಟು ಬರ್ಬಾ. ತಡ್ಲಿ ನಿರ್ಮಲಿ, ತಡಿ, ನಿನಗೆ ಗೊತ್ತಾಗೋದಿಲ್ಲ ನೋಡು. ಎಲ್ಲ ಗಂಡ್ಮಕ್ಳು ನಮ್ಮ ವಿಮಲಿ ಗಂಡಿದ್ದಂಗೆ ಇರೋದಿಲ್ಲ. ತಡಿ ಬಂದಿಟ್ಟು. ಯವ್ವ, ನನಗದೆಲ್ಲ ಗೊತ್ತಿಲ್ಲ, ನೀನ ಕೂತ್ಕೊಂಡು ನಿನ್ನ ಮಗಳ ಜೀವನನ ಹಾಳು ಮಾಡ್ಬಿಡ. ನಡಿ ಮೊದ್ಲು, ನನಗದೆಲ್ಲ ಗೊತ್ತಿಲ್ಲ, ಕೊಡಿಲ್ಲಿ ನಾನ್ರ ಹೋಗ್ತೀನಿ. ನೀನೇನು ಏನು ಅನ್ಕೊಂಡಿ, ಏನು ಮಾಡ್ಬೇಕು ಅನ್ಕೊಂಡಿ ನೀನು? ಅಯ್ಯ ಅಯ್ಯ, ನೀನು ಹುಚ್ಚದುಲ್ಲಿ, ಹಳೆ ಹುಚ್ಚದುಲ್ಲಿ, ಬಾ ಇಲ್ಲಿ. ಈಗ ಐತೊಲಿ ಬಂಗಾರನ ಪೂರ ನೀನು ಮೈ ಮೈ ಮ್ಯಾಗ ಹಾಕಂತ ಹೇಳ್ಬೋದಿತ್ತಲ್ಲ ನಿಮ್ಮ ಅತ್ತಿ. ಏನಂದ್ಲು ಆಕಿ? ಮೈ ಮ್ಯಾಗ ನಿಮ್ಮ ಪ್ರೀತಿ, ಐದು ತೊಲಿ ಬಂಗಾರನ ನನ್ನ ಕೈಯಾಗ ಕೊಡ್ಬೇಕು ಅಂದ್ಲು. ಯಾಕ? ಏಸ್ ಮಂದಿದಾರ ನಿಮಗೆ ನಾದ್ನ್ಯಾರು? ಮತ್ತೆ ಎಲ್ಲ ನಾದ್ನ್ಯಾರ್ಗು ಹಂಚಕಿಲೇಕಿ. ನಾಳೆ ನೀ ಗಂಡ ಮನೆಗೆ ಹೋದಾಗ ಬರೇ ಕೊಳ್ಳಿಲಿರ್ತೀಯ. ಆ ಏನಾರ ಕಾರ್ಯ ಕಟ್ಲಿ ಅಂದ್ರ ಬರೀ ಕೊಳ್ಳಿಲ್ಲ ಅಡ್ಡಾಡ್ತಿದಿ ನೋಡೇನು. ಆಕಿ ಮಗಳು ಕೊಳ್ಳಾಗ ಮೂರೆಳಿ ಚಪ್ಲಾರ ಎರಡೆರಡು ಹಾಕಿ ನಡ್ಯಾಡ್ತಾಳ, ಇನ್ನ ಇನ್ನ ಸಾಲಲ್ಲ ಅವ್ರಿಗೆ. ನನಗದಕ್ಕೆ ಏನು ಅನಿಸ್ತು, ಇವ್ರಾದ್ರೆ ಹಿಂಗೆ ಮೆರಿತಾರ, ನನ್ನ ಮಗಳ ಆ ಮನೆಗೆ ಏನು ಹಾಕಿ ಹೇಳಾರ್ದ ಮರಿಬೇಕನ ಅಂಥೇಳಿ ನಾ ಕೊಳ್ಳಿಲ್ಲಲೇ. ಅದಕ್ಕೆ ಹಂಗೆ ಮಾಡಿದ್ ನಾನು, ಸುಳ್ಳು ಹೇಳಿದ್ ನಾನಲ್ಲಿ.
ಅಲ್ಲ, ನೀ ಹೇಳೋದು ಕರೆ ಇರ್ಬೋದು, ಆಕಿ ಮಗಳಿಗೆ ಕೊಡ್ಬೋದು. ಹಂಗಂತೇಳಿ ಐದು ತೊಲಿ ಬಂಗಾರ ಕೊಡ್ದ ನಾನು ಕರ್ಕೊಂಡು ಹೋಗ್ಲಿಲ್ಲ ಅಂದ್ರೆ ಹೆಂಗ್ ಬೇ? ನಾನು ಓಣ್ಯಾಗ ತಲೆ ಎತ್ಕೊಂಡು ಅಡ್ಯಾಡೋದು ಹೆಂಗ್ ಬೇ? ಎಲ್ಲಾರು ನಂಗೆ ಏನ್ರ ಅಂತಾರವ ಯಾವ, ಹಂಗೆ ಕರ್ಕೊಂಬಂದ್ಬಿಟ್ಟು ಹೋಗ್ಬಿಡ್ ಬಾ ನೀನು. ಏನಿಲ್ಲ, ಸುಮ್ಮನಿರು, ನಾ ಎಲ್ಲ ನೋಡ್ತೀನಿ. ಮದುವೆ ಆಗೈತಿ, ನಿನಗಂಡು ಸುಮ್ಮನೆ ಇರ್ತಾನನ್ಲಿ, ನೋಡೋಣ, ಸುಮ್ಮನಿರು, ಏನು ಮಾಡ್ತಾನ ನೋಡೋಣ. ಒಂದು ತಿಂಗಳು ಒಪ್ಪತ್ತು ಇಲ್ಲೇ ಇರು, ಆಮೇಲೆ ಬೇಕಾದ್ರೆ ನಾನು ನಿನ್ನ ಕಳಿಸ್ತೀನಿ, ಸುಮ್ಮನಿರು. ಹಾಂ, ತಿಂಗಳೊಪ್ಪತ್ತಿರ್ಬೇಕಾ? ಇಲ್ಲವ ಯವ್ವ, ನಾನೀಗ ಒಂದು ಎರಡು ದಿನನೂ ಇರುದಿಲ್ಲ. ಏನಾರ ಮಾಡ್ಬೇವ, ನನಗದೆಲ್ಲ ಗೊತ್ತಿಲ್ಲ ನೋಡು. ನೀ ಹಿಂಗ ಮಾಡ್ದೆ ಅಂದ್ರೆ ಮತ್ತೆ ಕರೆನ ನಾನು ಹೋಗ್ಬಿಡ್ತೀನಿ ಮನೆ ಬಿಟ್ಟು. ಏನೋ ಅಂತಾರಲ್ಲ ಯವ್ವ, ನಾವಲ್ಲ, ನಾನೇನು ನೋಡಲ್ಲ, ಏನೂ ಗೊತ್ತಿಲ್ಲ ನನಗೆ. ನಿಮ್ಮ ಮರ್ಯಾದಿಂದ ಕರ್ಕೊಂಡೋಗಿ ನಾನು ಕಳಿಸ್ಬಾ, ಇಲ್ಲ ಅಂದ್ರೆ ನಾನು ನೋಡು ಮತ್ತೆ ಹಿರಿಯರನ್ನ ಕೂಡಿಸ್ಬಿಡ್ತೀನಿ. ಮತ್ತೇನೋ ಅಂತಾರಲ್ಲ. ಅಯ್ಯೋ, ನಿನ್ನ ಹಸಿ ತಲೆ ಬಸಿಲಿ ನೋಡು, ಕೊನೆಗೆ ಒಂದು ವಾರ ಒಪ್ಪತ್ತರ ತಡ್ಕ. ಹಂಗೇನಾರ ಆತಂದ್ರೆ ನಿನಗಂಡ ತಂದು ಕೊಡುವಂತೆ ಅಂತ ಬಾ ಅಂತಂದ್ರೆ ಅವಾಗ ಹೆಂಗಿರುತ್ತೆ ಹೇಳು? ನಿನಗಂಡ ನಿನ್ನ ಮ್ಯಾಗನ ಜೀವದಲ್ಲಿ. ಸುಮ್ಮಿರು, ಒಂದು ವಾರ ಒಪ್ಪತ್ತು ಬಿಡು. ಈಗ ಹಲಮಲ ಅದನ್ನ ಮಾತಾಡ, ಎದ್ದೋಗಿ ಮುಸ್ರು ತಿಕ್ಕ. ಏನು, ನಾನು ಮೊಸರು ತಿಕ್ಬೇಕಾ? ಹೋಬೇ, ಇನ್ನ ಮದುವೆಯಾಗಿ ಎರಡು ದಿನ ಆಗಿಲ್ಲ, ಮೊಸರು ತಿಕ್ಬೇಕಂತ ಈಕಿಗೆ. ಕೈಯನ್ನ ಹಸ್ರು ಬಳಿ ಏನಾಕವು ಅಲ್ಲಿ ನೋಡ್ಬಾ. ಮೊನ್ನೆ ಚನ್ನಿ ಮದುವೆ ಆತಲ್ಲ, ಅವ್ರ ಮನ್ಯಾಗ ಹಾಕಿದ್ನ ಒಂದು ವಾರ, ಒಂದು ವಾರಕ್ಕೆ ಕೈಲಿ ಏನೂ ಮಾಡ್ಸಿಲ್ಲ. ನಮ್ಮ ಮನ್ಯಾಗ ಮದುಮಗಳನ್ನ ಮಾಡಲಿಲ್ಲ, ಏನಿಲ್ಲ. ಅವತ್ತ ಮದುಮಗಳು ಮಾಡಿ ಕರ್ಕೊಂಡು ಹೋಗಿದ್ದಿ. ಈಗ ಹಸಿರು ಬಳಿ ಕೈಯಾಗಿದ್ರು ಮುಸ್ರಿ ತಿಕ್ಕಂತ ಎಂಜಲದ್ದು. ಹೋಗಾಗ, ನಾ ತಿಕ್ಕೋದಿಲ್ಲ ನೋಡು. ನಾನಂತೂ ಏನು ಕೆಲಸ ಮಾಡೋದಿಲ್ಲ. ಹೋಗಿ ಮರ್ಯಾದಿಂದ ಬಿಟ್ಟು ಬಂದು ಸರಿ ಹೋತು. ಇಲ್ಲ ಅಂದ್ರೆ ನಾನೇನು ಕೆಲಸನೂ ಮಾಡಲ್ಲ, ಏನೂ ಇಲ್ಲ. ನಾ ಹೋಗಿ ಹಿರಿಯರನ್ನ ಕುಡಿಸ್ತೀನಿ ಅಷ್ಟೇ. ಏನಾರ ಮಾಡ್ಕೊ ನೀನು. ಏನೋ ಅಂತಾರಲ್ಲ. ಅಯ್ಯೋ, ಇವಳ ಹೆಂಗೋ ಕೊಡು ಒಂದು ಈಟು ತಾಯಿ ಮತ್ತಿಗೆ ಮರ್ಯಾದಿಲ್ಲಾರ್ದಂಗ ಬಾಲೆ ಮಾಡ್ತೀನಿ ನಿನಗ. ಏನನ್ ಏನು ಅರ್ಥನಾಗದಲ್ಲ ನೋಡಿ ಇದಕ್ಕಾಗತ್ರ. ಒಂದು ಈಟನ ಉಳಿತೈತಿ ನಿನಗ ನಿನ್ನ ಬಂಗಾರ ಅಂದ್ರೆ ಗೊತ್ತಾಗೋಲ್ದು ಹಸಿ ತಲೆಗೆ. ಏನು ಮಾಡ್ಬೇಕು? ನನ್ನ ಮಕ್ಕಳ ಸರಿ ಇಲ್ಲ ಯಾವು. ಥು, ಬಿಡ್ರಿ ನನ್ನ ಕೈ ಬಿಡ್ರಿ, ನಾ ಎಲ್ಲೂ ಬರೋದಿಲ್ಲ, ನನ್ನ ಕೈ ಬಿಡ್ರಿ. ಏನು ಹಾಕಿದ ಕೇಳ್ಬೇಡ, ಕರ್ಕೊಂಡು ನಡಿ ಬಚ್ಚಲಕ್ಕೆ ಹೇಳ್ತೀನಿ. ಕರ್ಕೊಂಡೋಗಿ ನಾವೇನು ಮಾಡ್ಬೇಕ ಕೆಲಸನ ಅದನ್ನ ಮಾಡಿ ಹೋಗುನ. ಈಗ ಹಿಂಗೆ ಕೇಳಿದ್ರೆ ಈಕಿಗೆ ಅರ್ಥ ಆಗೋಲ್ದ, ಕರ್ಕೊಂಡು ನಡಿ, ಎಳ್ಕೊಂಡು ನಡಿ ಈಕಿನ. ಏನ್ರಪ್ಪ, ನಿಮ್ಮಿಬ್ರು ಗಂಡು ಮಕ್ಳಿಗನ ಬೇರೆ ಹೇಳ್ಬೇಕನ? ಅರ್ಥ ಆಗೋದಿಲ್ಲನ? ಕರ್ಕೊಂಡೋಗಿ ನಿನ್ನ ಮಗಳ ಮುತ್ತೈದೇನ, ಆಕಿನೂ ಕರ್ಕೊಂಡೋಗಿ ನಿನ್ನ ಹೆಂಡ್ತಿನ. ನಡ್ರಿ ಹೊರಗ, ಹೇಳೋದು ಅರ್ಥ ಆಗತ್ತಿಲ್ಲ.
ಏನ್ರಿ ಇದು? ಏನ್ರಿ ಇದು ದೌರ್ಜನ್ಯ? ನಮ್ಮ ಮನೆಗೆ ಬಂದು ನನ್ನ ತಂಗಿ ಮಗನ ದೌರ್ಜನ್ಯ ಮಾಡಷ್ಟು ನಿಮಗೆ ಅಧಿಕಾರ ಯಾರು ಕೊಟ್ರಿ? ಆ
ನೋಡಪ್ಪ, ನೀನೇನಾರ ರಗಳಿ ಮಾಡಿ ಕರ್ಕೊಂಡು ಹೋಗ್ಬೇಡ, ಅದಕ್ಕೆ ಯಾವುದು ನಮಗೆ ನಿಯಮ ನೀತಿ ಮಾಡ್ಬೇಡ ಅಂತ ಏನ್ರ ಹೇಳ್ದಿ ಅಂದ್ರೆ ನಿಮ್ಮೂರನ್ನ ಓಸೂರ್ನು ಸೇರಿಸ್ತೀನಿ ನಾನು. ಸೇರಿಸಿ ಮಸ್ತ ನಾನು ಏನು ಮಾಡ್ತೀನಿ ನನಗೆ ಗೊತ್ತಿಲ್ಲ, ಹೇಳಕತ್ತೀನಿ. ಒಮ್ಮೆ ಹೇಳಿದ್ರೆ ಅರ್ಥ ಮಾಡ್ಕೊಂಡು ಬಡ ಬಡ ಮುಂದೆ ಏನು ಕೆಲಸ ಮಾಡ್ಬೇಕು ನಮ್ಗೆ ಅನುಕೂಲ ಮಾಡಿಕೊಡ್ರಿ. ಈಗ ನೀನೇನಾರ ನಮ್ಗೆ ಅಡ್ಡಿ ಆದಿ, ನಾನು ನಿಮ್ಮೂರನ್ನು ಕರ್ಕೊಂಬರ್ತೀನಿ, ನಮ್ಮೂರನ್ನು ಕರ್ಕೊಂಬರ್ತೀನಿ, ಮತ್ತು ನಾ ಯಾರನ್ನು ಸುಮ್ಮನೆ ಬಿಡೋದಿಲ್ಲ, ಹೇಳಕತ್ತೀನಿ. ನೋಡಪ್ಪ, ಏನೇನು ನಿಯಮ ನಿತ್ಯ ಅಂತಿರ್ತಾವ ಅವ್ನು ಮಾಡ್ಬೇಕು.
ಅಲ್ರಿ ಅಕ್ಕರ, ಅವ್ರಿಗೆ ಇಷ್ಟ ಇಲ್ಲ ಅಂದ್ಮ್ಯಾಗ ನೀವ್ಯಾಕೆ ಬಲವಂತ ಮಾಡ್ತೀರಿ? ಇದ್ರಾಗ ನಿಮ್ದೇನು ನಿಮ್ಗೇನಾಗುತ್ತೆ ತ್ರಾಸ ಅಂತೀನಿ ನಾನು. ಬಿಟ್ಟು ಬಿಡ್ರಲ್ಲ, ಒಲ್ಲೆನತ ಹುಡುಗಿ.
ಹೌದಪ್ಪ ಎಣ್ಣ, ಹೌದು. ಈಗ ಈಕಿ ಒಲ್ಲೆ ಅಂತ ಬಿಡ್ತಾಳ, ಈಕಿನ ಬಿಡ್ತೀವಿ, ಮುಂದೆ ಈಕಿ ನೋಡಿ ಇನ್ನ ಬೇಕು ಮಾಡ್ತಾಳ. ಹಂಗ ಎಲ್ಲ ಬೇಕಿನ ಮಾಡ್ಕೊಂಡು ಹೋಗಿ ಊರ್ನ ಏನು ಮಾಡ್ಬೇಕಂತ ಮಾಡ್ರಿ. ಆ ಹದಗೆಡ್ಸಿ ಹೈದ್ರಾಬಾದ್ ಮಾಡ್ಬೇಕ ಮಾಡಿ ಇಡ್ಬೇಕಂತ ಮಾಡೀರಿ. ಅವೆಲ್ಲ ಗೊತ್ತಿಲ್ಲ, ಮರ್ಯಾದಿಂದ ಎದ್ ನಡಿ. ಯಾಕ ಅತ್ಲ ಕಡೆ ಹಿಡ್ಕಬೇ, ಕರ್ಕೊಂಡು ಹೋಗೋಣಕಿನ್ ಎತ್ಕೊಂಡ. ಏ ಹುಡುಗಿ, ನಿನ್ ತಲೆಯಾಗ ಏನು ಬುದ್ಧಿ ಐತಿ ಇಲ್ಲ? ಹೇಳಕತ್ತೀವಿಲ್ಲ ಇಂಥವೆಲ್ಲ ನೋಡ್ಬಾರ್ದು ಮತ್ತೆ ಹೆಣ್ಮಕ್ಳು ಅಂತ ಹೇಳಿದ್ರು ಇಲ್ಲೇ ನಿಂತಿಯಲ್ಲ, ಕರ್ಕೊಂಡು ಹೋಗಿ ನಿಮ್ಮ ಅವನ್ನ.
ಯಾರು ಎಲ್ಲೂ ಹೋಗಲ್ರಿ ಅಕ್ಕರ. ನೀವಿಬ್ರು ನಮ್ಮ ಮನಿ ಬಿಟ್ಟು ಹೊರಗೆ ಹೊಕ್ಕಿರಿ. ಮತ್ತ ಇಲ್ಲ ಅಂದ್ರೆ ಮತ್ತೆ ಬಗ್ಗಿನ ಹರಿಯಲ್ಲ ಹೇಳಾಕತ್ತಿ ನಾನು.
ಏನು ಮಾಡ್ತೀಯಪ್ಪ ನೀನು? ಏನು ಮಾಡ್ತೀಯ ಅಂತಿ ನಾನು? ಮಾಡ, ಅದೇನು ಮಾಡ್ತೀಯ ಮಾಡ, ಕರ್ಕೊಂಡು ಹೋಗ್ತೀನಿ ನಿನ್ನ ತಂಗಿನ. ಇಲ್ಲೇ ಮಾಡ್ತೀನಿ, ಅದೇನು ನೀವ ನಿತ್ಯ ಮಾಡ್ಬೇಕು ಮಾಡ್ತೀನಿ, ನಿನ್ನ ಕಣ್ಣಿದ್ರಿಗೆ ಮಾಡ್ತೀನಿ, ಅದು ಏನು ಮಾಡ್ತೀಯ ಮಾಡು, ನಾನು ನೋಡ್ತೀನಿ. ನನಗೆ ಹೆದರ್ಸ್ತೇನೆ ಸುಳ ಬೇ ನನ್ನ ತಲೆ ತಲೆಯಾಗಿನ ಕೂದ್ಲ ಬೆಳಗಾಗಿಲ್ಲ. ನಡಿ ಸುಮ್ಮನೆ, ಎದಿಯಾಕಿನ ಎದಿಗೆ ನಡಿಯಾಕಿನ. ಏನ ಅಂತಾರಲ್ಲ, ಹೋಲ್ ಬಿಡು ಹೋಲ್ ಬಿಡು ಪಾಪ, ಏನ ಮೊದ್ಲ ಕಲ್ತಿರೋ ಹುಡುಗಿ ಯಾಕೆ ಬೇಕು ಸೂಕ್ಷ್ಮ ಐತೆ ಅಂತ ನಾವಂದ್ರ ನಮ್ಗೆ ಬಾಯಿ ಬಂದಂಗೆ ಮಾತಾಡ್ತಾರ. ಎತ್ಗಳಕಿನ ಎಣ್ಣ ಎಲ್ಲ ಒಲ್ಲೆ ಹೇಳ್ರಿ ಅತ್ತೀರ, ನೀವರೇ ಹೇಳ್ರಿ. ಯಾರು ಹೇಳಿದ್ರು ಅಷ್ಟ, ಯಾರು ಬಿಟ್ರು ಅಷ್ಟ, ಮರ್ಯಾದಿಂದ ನಡಿ ನೀ ಎದ್ದ.
ಅಮ್ಮರ, ನಾ ಹೇಳಾಕತ್ತೀನ್ರಿ, ಮತ್ತೆ ನಾನು ಏನು ಮಾಡ್ತೀನಿ ನನಗೆ ಗೊತ್ತಿಲ್ಲ, ಬಿಡ್ರಿ ನನ್ನ ತಂಗಿನ.
ಅಯ್ಯ ಅಯ್ಯಯ್ಯ ಅಮ್ಮರ, ಏನು ಮಾಡಕತ್ತೀರಿ? ಗಂಗಾವಕ್ಕ ಗಂಗಾವಕ್ಕ ನೀನಾರ ಹೇಳ್ಬೇಕು ಗಂಗಾವಕ್ಕ, ನೋಡಿ ಇಲ್ಲಿ ಇವ್ರು ಹೆಂಗ್ ಮಾಡಕತ್ತಾರ ನನಗ. ನೇಮ ಮಾಡ್ತೀನಂತಂದು ಬಂದಾರ ಬೇ, ಇಲ್ಲೇ ಮಾಡ್ತೀನಂತಂದು ಇವರು ನನ್ನ ಗಂಡ ನೂರನ್ನಾರು ಇಲ್ಲೇ ಮಾಡ್ತೀನಂತ ಬಂದು ಕುಂತ ಬಿಟ್ಟಾರ ಬೇ. ಅಕ್ಕ ಒಂದಿಟ್ಟು ನೀನಾರ ಹೇಳ ಯವ್ವ, ಯವ್ವ ನೀನಾರ ಹೇಳ ಯವ್ವ ಗಂಗವ್ವ, ಒಂದಿಟ್ಟು ಪುಣ್ಯ ಬರ್ತ ನಿನಗ. ಹ್ಞೂ ನೀನ್ ಯಾವಾಕ್ಯವ? ನೀ ಒಂದಿಟ್ಟು ಬಂದೇನಿ ರಗಡಿ ಮಾಡಕ? ಬಾಯಿ ಮುಚ್ಕೊಂಡು ಹೊರಗೆ ನಡಿ ಕಂಡಿ ನಾನು. ಅಮ್ಮರ ಅಮ್ಮರ ಒಂದಿಟ್ಟು ತಡೀರಿ, ಆತ್ರಿ ನೀವ ಮಾಡುವಂತ್ರಿ ಅಂತ. ಇಲ್ಲಿ ನೀವ ಮಾಡಿದ್ರೆ ಅದಕ್ಕೆ ಅರ್ಥ ಇಲ್ಲ, ಅಲ್ಲೇ ಮಾಡ್ಬೇಕು. ಆಕೆ ಇನ್ನೂ ಅಲ್ಲೇ ಬೇಕು ಸೊಸಿ ಅದಾಳಿಲ್ರಿ, ಇಬ್ರು ಹೌದಿಲ್ರಿ ಸೊಸ್ತಾರ. ಆತ ನಾನು ಬುದ್ಧಿ ಹೇಳಿ ಕರ್ಕೊಂಬರ್ತೀನಿ. ಕರ್ಕೊಂಬರ್ಲಿಲ್ಲ ಅಂದ್ರೆ ನೀವು ನನಗೆ ಕೇಳ್ರಿ ಅಮ್ಮರ. ಗಂಗಾವಕ್ಕ ನೀನು ಹಂಗ ಅಂತೀಯಲ್ಲ ಗಂಗಾವಕ್ಕ, ಏನು ಹಿಂಗೆ ಮಾಡಿದ್ರ?
ಮೊದ್ಲು ನೀವು ನನ್ನ ತಂಗಿವ್ ಕೈ ಬಿಡ್ರಿ. ಏನದ್ ಹಂಗ ಒತ್ತಿ ಹಿಡಿದ್ರ ಕೈ ಬಿಡ್ತೀರಿ ನೀವು?
ಸುಮ್ಮನೆ ಎತ್ಕೊಳ್ಳಲೆ, ಯಾರ ಮಾತು ಏನು ಕೇಳ್ಬೇಡ, ಎತ್ಕೊಂಡು ನಡಿ ನೀನ. ಹ್ಞೂ ಅಕ್ಕ. ಅಮ್ಮರ ನಾನು ಮಾತಾಡ್ತೀನಿ, ಒಂದಿಟ್ಟು ನೀವು ಸಮಾಧಾನದಿರ್ರಿ, ಇಂದ ಇರ್ರಿ. ಹಿಂಗೆ ಎಳೆದಾಡೋದ್ರಿಂದ ಜಗಳಾಡೋದ್ರಿಂದ ಮೊದ್ಲ ಅವ್ರು ನೋವುನಾಗದಾರ, ಇನ್ನೂ ಅವ್ರಿಗೂ ನೋವಾಗುತ್ತಾ ಸುಳ್ಳ ನಿಮಗೂ ಏನು ಅನ್ಸತ್ತ, ನಮ್ಮ ಮಾತು ಯಾರೂ ಕೇಳವಲ್ರಲ್ಲ ಅನ್ನಂಗಾಕವು. ಒಂದಿಟ್ಟು ಸಮಾಧಾನ ಮಾಡ್ಕೊರಿ. ನೋಡವ್ವ, ನಾವಂತರೂ ಜಗಳ ಮಾಡಕ್ಕೆ ಬಂದಿಲ್ಲ. ನಮಗೇನು ನಮ್ಮ ಊರಿಗೆ ಏನು ಕೆಡಕಾಗಬಾರ್ದು. ಹೋದ ವರ್ಷ ಯಾವುದೋ ಒಂದು ಹಿಂಗೆ ಒಂದು ಹೆಣ್ಣು ನಮ್ಮದು ಊರಿಗೆ ಸೊಸೆಯಾಗಿ ಬಂದಿದ್ದು ಹಿಂಗೆ ಮಾಡಿ ತವ್ರ ಮನೆಗೆ ಹೋಗಿ ಕೂತು, ಅದ ಮುಂದ್ ವರ್ಷ ನಮ್ಮ ಊರಾಗ ಬರಗಾಲ, ನಾವೇನು ಇಡೀ ಇಡೀ ಊರನ್ನಾರ ಅನ್ಭವಿಸ್ಬೇಕಾ ಬರಗಾಲನ? ಯಾಕ ಅವ್ರ ಊರನ್ನಾರ ಅನ್ಭವಿಸಿದ್ರಂತ ಮಾಡಿ ಏನ ನಮ್ಮ ಊರಾಗಾಟ? ಅದಕ್ಕೆ ಈ ಹೊಳಿಗೆ ಮ್ಯಾಗಲರು ಹೊಳಿ ಕೆಳಗಲರು ನಾವು ಬಗೆಹರಿಯೋದಲ್ಲ. ಅದಕ್ಕೆ ಆತ್ರಿ ಅಮ್ಮರ, ಈಗ ಬಿಡ್ರಿ ಆಕಿನ. ನಾನೆಲ್ಲ ಬುದ್ಧಿ ಹೇಳಿ ನಮ್ಮೂರಾಗೂ ನಾಲ್ಕು ಮಂದಿಯರನ್ನ ಕೂಡಿಸಿ ಕರ್ಕೊಂಡು ನಿಮ್ಮ ಊರಿಗೆ ಬರ್ತೇನೆ. ಬಂದ ಮ್ಯಾಗ ಏನು ಮಾಡ್ಬೇಕನ್ನ ನೋಡೋಣಂತ. ಆತ್ರಿ, ಈಗ ಬಿಡ್ರಿ ಆಕಿನ. ಅಲ್ವೇ, ಇನ್ನ ನೋಡೋದ್ರಾಗ ಅದಿಯಲ್ಲ, ಮಾಡೋದು ಮಾಡೋದು, ಇನ್ನೇನು ನೋಡೋದು ಇಲ್ಲ ಪಡೋದಿಲ್ಲ. ಇದನ್ನ ನೀವು ಮಾಡ್ಕೊಂಡು ಕುಂದಿರ್ತೀರಿ. ನಾನಂತ್ರ ಗೊತ್ತಿಲ್ಲವಾ, ನಾ ಹೋಗೋದಿಲ್ಲ, ಸುಮ್ಮನೆ ನಾವು ಮಾಡೋದು ಮಾಡಿ ಹೋಗ್ಬಿಡ್ತೀವಿ. ಆಮೇಲೆ ನೀವೇನ್ರ ಮಾಡ್ಕೊಂಡು ಕುಂದ್ರಿ.
ಅಲ್ರಿ ಗಂಗವಕ್ಕರ, ನೀವು ಹಂಗ ಅಂತೀರಲ್ರಿ.
ಯಪ್ಪ ಎಣ್ಣ, ನಿನಗೆ ಗೊತ್ತಾಗೋದಿಲ್ಲ ಹೆಣ್ಮಕ್ಳ ವಿಚಾರಿವು, ಒಂದು ಸ್ವಲ್ಪ ಸಮಾಧಾನವಾಗಿ ಸುಮ್ಮನಿರು. ನಾದೀನಲ್ಲ, ನಾ ಎಲ್ಲ ಬಗೆಹರಿಸ್ತೀನಿ. ಅಮ್ಮಾರ ನೀವು ಹೋಗಿ ನಡ್ರಿ, ನಾವೆಲ್ಲ ವ್ಯವಸ್ಥೆ ಮಾಡ್ತೀವಿ ನಡ್ರಿ. ಕರ್ಕೊಂಡು ನಾನೇ ಬರ್ತೀನಿ ನಡ್ರಿ ಊರಿಗೆ. ನೀವು ಮುಂದುವರಿ, ನಾವು ಹಿಂದೆ ಬರ್ತೀವಿ ಖಂಡಿತ. ಇಲ್ಲವಾ, ನೀ ಯಾರು, ನೀ ಏನ ಹಾತಿ ಅಂತಂದು ನೀನು ಮಾತು ಕೇಳಿ ನಾವು ಈಕಿನ ಹಿಂಗೆ ಬಿಟ್ಟು ಹೋಗಕ್ಕಾಗತ್ತನ? ಸಾಧ್ಯ ಬಿಡು. ಅಲ್ಲಿಂದ ಚಂದಕ್ಕೆ ಬಂದಿ ಅಂತ ಮಾಡಿ ನೀನ ತಾಯಿ. ನೋಡ್ರಿ ಅಮ್ಮರ, ನಾನಾದ್ರೂ ಊರನಾರು ಕೊಡಿಸ್ತೀನಿ ರೀ. ನನ್ನ ಮೇಲೆ ನಂಬಿಕೆ ಇಲ್ಲ ಅಂದ್ರೆ ಊರನ ಮೇಲೆ ನಂಬಿಕೆ ಐತಲ್ರಿ, ಅದಕ್ಕೆ ಹೇಳಕತ್ತೀನಿ. ಈಗ ನಮ್ಮ ಊರಾಗ ನೀವು ಹಿಂಗೆಲ್ಲ ಮಾಡಿದ್ರೆ ನಮಗೆ ನಮಗೆ ಬರಗಾಲ ಬಂದ್ರೆ ನಾವೇನು ಮಾಡೋಣ್ರಿ? ನಮಗೂ ಕೇಡ್ಗಾಲ ಆಗತ್ತದು, ಬೇಕಾಗಿಲ್ಲ. ಕರ್ಕೊಂಡು ಹೋರಿ ನೀವು ನಿಮ್ಮ ಸೊಸಿ, ನೀವು ಕರ್ಕೊಂಡು ಹೋಗಲ್ಲ, ದುನಿಯಾ ಮಾಡ್ರಿ. ನಿಮ್ಮೂರು ಸೊಸಿ ಓದಿಲ್ಲಕ್ಕಿ ನಮ್ಮೂರು ಸೊಸಿನ. ನೋಡ್ರಮ್ಮರ, ಹೇಳೋದನ್ನ ಕೇಳಿದ್ರಿ ಸರಿ, ಇಲ್ಲ ಅಂದ್ರೆ ಮತ್ತಿದು ಒಂದು ಹತ್ತು ಅಲ್ಲಿ ಹತ್ತಿ ಇಲ್ಲಿ ಹತ್ತಿ ಎಲ್ಲೆಲ್ಲಿ ಹತ್ತತನ ಹೇಳಾರ ನೋಡ್ರಿ ನಾನು. ಯಾಕ ಮತ್ತು ಅಷ್ಟು ಹೇಳ್ತಾಳಲ್ ಬೇ, ಆತ್ ತಗೋ, ಊರನ್ನರಿಗೆ ಒಪ್ಸೋಗನ, ಕರ್ಕೊಂಬಂದ ಬರ್ತಾರ ಮುಂದೆ ನೋಡುನಂತ. ಬಾ ಹೋಗುನು. ಮತ್ತು ಅವರು ಮತ್ತೆ ಕೆಟ್ಟದ್ದಾಗತ್ತಂತ ಅವ್ರಿಗೂ ಕೇಡಾಗತ್ತಂತ ಹೇಳಿ ಅವರು ಮತ್ತು ಸುಮ್ಮನಿರೋದಿಲ್ಲ. ನಡಿ ನೋಡೋಣ, ಗಂಡಿ ಗಾಡಿ ಹೊಂಡ ನಾನು. ನೋಡವ್ವ, ನಾಳೆಗೆ ಇನ್ನು ಎಷ್ಟು ದಿನ ಆಗುತ್ತಾ ನಮಗಂತೂ ಗೊತ್ತಿಲ್ಲ. ಆಕಿನ ಕರ್ಕೊಂಬಂದಲ್ ಬಿಡ್ರಿ, ನಾವು ನೋಡಿ ಕೇಳಿ ಹೇಳಿ ನಾವೆಲ್ಲ ಮಾಡ್ತೀವಿ. ಮುಂದಲ್ದು ನಿಯಮನ ನಮಗೆ ನಿಯಮ ಮಾಡಕ್ ಬಿಡ್ರಿ. ನಿನ್ನ ನಂಬಿ ಹೊಂಟೀವಿ ನಾವು. ವಾಪಸ್ ಆಕೇನ್ರ ಬರಲಿಲ್ಲ ನಿನ್ನ ಬಂದು ಕೇಳ್ತೀವಿ ನೋಡಿ ನಾವು ಮುಂಗ ಹಿಡ್ದು. ಆತ್ರಿ ಅಮ್ಮರ, ನನ್ನ ಮ್ಯಾಗ ಭರವಸೆ ಇಟ್ಟು ನೀವು ನಡ್ರಿ, ಹೇಳ್ತೀನಿ ಮುಂದಕ್ಕೆ. ಅಲ್ಲ ಗಂಗವಕ್ಕ, ನೀನು ಹಂಗಂತೀಯಲ್ಲ. ನೋಡವ್ವ, ಬೀಸ ದೊಣ್ಣೆಯಿಂದ ತಪ್ಪಿಸ್ಕೊಂಡ್ರ ನೂರು ವರ್ಷ ಆಯಸ್ ಅಂತ. ಅದಕ್ಕೆ ಈಗ ಹೇಳಿ ಕಶಿ ನಾನು ಮುಂದೆ ಏನು ಮಕ್ಕಳು ಏನು ಮಾಡ್ಬೇಕನ್ನೋದು ನೋಡೋಣ. ಪಾಪ ಅವರು ನಿಮ್ಮ ಅತ್ತಿ ಮಾವರು ಅಲ್ಲಿಂದ ಮಾತಾಡ್ಸಕ್ಕೆ ಬಂದಾರ, ಅವ್ರನ್ನ ಮಾತಾಡ್ಸಕ್ಕೂ ಬಿಡ್ಲಾರ್ದಂಗೆ ಬಂದು ನೀನು ಅಡ್ಡಕ್ಕೆ ಹಿಡ್ಕೊಂಡು ನಿಂತಾರ. ಮತ್ತು ಅವ್ರ ಜೊತೆಗೆ ನೀನು ಹಂಗೆ ಪೇಷಂಟ್ ಕುಂದಿರ್ತಿದ್ದೆ, ಹೇಳಿ ನೋಡೋಣ.
ಅವು ಯಾವ ಮುದುಕ್ಯಾರ ಬಿಡ್ರಿ ಅಕ್ಕಾರ, ಎಷ್ಟು ಹೇಳಕತ್ತೀವಿ ನಾವು, ಬಿಡವ ಬಿಡವ ಅಂದ್ರೂ ಬಿಡುವಲ್ವು. ಏನು ತೀರಾ ಮಾಡೋ ಬಿಡು.
ಹಂಗಾರಿ ಈಗ ಊರನಾರ್ಗ ಹೇಳ್ಕಶಾರಂದ್ರ ಮತ್ತು ಅವರು ಅವ್ರು ಹಂಗೆ ಮಾಡಾರ. ಅದೇನೋ ಅಂತಾರಲ್ಲ, ಕಾಗಿಗೆ ಅಧಿಕಾರ ಕೊಟ್ರೆ ಕಚೇರಿ ತುಂಬ ಹೆತ್ತಾಡಿತ್ತಂತ, ಹಂಗದು. ನೀವು ತಲೆ ಕೆಡಿಸ್ಕೊಬೇಡ್ರಿ. ನೋಡವ್ವ, ಈಗ ಮತ್ತೆ ಅವ್ರು ಬರ್ತಾರ, ಅಷ್ಟನ್ನತ್ಲಿ ಏನು ಮಾಡ್ಬೇಕನ್ನೋದು ನೀನು ನಿಮ್ಮ ಅಣ್ಣ ಕೂತ್ಕೊಂಡು ಯೋಚನೆ ಮಾಡಿ ಬಡ ಬಡ ಮುಂದೆ ದಾರಿ ನೋಡ್ಕೊಳ್ರಿ. ಅವ್ರಂತ್ರ ಈಗ ಹೋಗ್ಯಾರ, ಮತ್ತ ಇನ್ನೇ ಎರಡು ದಿನ ನೋಡ್ತಾರ, ನೀವು ಹೋಗಲಿಲ್ಲ ಮತ್ತೆ ಬರ್ತಾರ ಅವರು. ನೋಡ್ರಿ ಏನು ವ್ಯವಸ್ಥೆ ಮಾಡ್ಕೋತೀರಿ. ನಾನು ಅದ ಇದು ಕೊಡಕ್ಕೆ ಬಂದಿದ್ದೆ ನಾನು ಒಂದಿಟ್ಟು ಏನಾರ ಉಣ್ಣಾಕ ತಿನ್ನಕ ಅಂತಂದು ಇಟ್ಟಿನಲ್ಲಿ ನೋಡ್ರಿ, ಅವ ಗಂಟು ಕಟ್ಟಿಟ್ಟಿನ ರೊಟ್ಟಿ ಪಲ್ಯ ಇದು ಐತಿ, ಉಣ್ರಿ. ಹ್ಞೂ ಹೌದವ್ವ, ಆಕೆ ಹೇಳೋದು ಕರೆ ಐತಿ. ಈಗ ಮತ್ತೆ ಅವ್ರು ನಿನಗೆ ಇಲ್ಲೇ ಮುಗಿಸ್ತೀನಿ ನೇಮ ಅಂದಾಗ ಮತ್ತೆ ಆಕೆ ಚಲೋ ಕೆಲಸನ ಮಾಡ್ಯಾಳ. ಮತ್ತೆ ಏನು ಮಾಡೋಣ ನೋಡ್ರಿ ಮುಂದೆ ಹೆಂಗ ಏನು ವಿಚಾರ ಮಾಡ್ರಿ. ನನಗಂಗ್ರಿ ಯಾ ನೇಮ ನಿತ್ಯನೂ ಬೇಕಾಗಿಲ್ರಿ, ನಮ್ಮ ಮನೆಯವ್ರಿಗೆ ಅದೆಲ್ಲ ಇಷ್ಟನೂ ಅಕ್ಕಿದ್ದಿಲ್ಲ. ಹೌದವ್ವ, ನಿಮ್ಮ ಮನೆಯವ್ರಿಗೆ ನಿನಗೆ ಇಷ್ಟ ಇಲ್ಲ, ಆದ್ರೆ ಊರನ್ನರು ಈ ಊರಾಗಿರ್ಬೇಕು, ಇನ್ನು ಈ ಊರನ್ನರಿಗೂ ಹಚ್ಚಿಡ್ತಾರ. ಅವಾಗ ಅವಾಗ ಏನು ಮಾಡ್ತೀರಿ?
ಅತ್ತೀರ ಒಂದು ಕೆಲಸ ಮಾಡನ್ರಿ, ನಿಮ್ಮೂರಿಗೆ ಬಂದ್ಬಿಡ್ತೀವಿ ತೋರಿ ನಾವು.
ಧಾರಾಳವಾಗಿ ಬರ್ರಿ, ನಾವೇನು ಬ್ಯಾಡ ಅನ್ನೋದಿಲ್ಲ, ನಿಮಗಲ್ಲಿ ಸರಿ ಹೋಗುತ್ತ ನೋಡ್ರಿ. ಒಲ್ವಲ್ಲ, ನಾನು ನಿಮ್ಮೂರಿಗೆ ಬರೋದಿಲ್ಲ, ನನಗಲ್ಲಿ ಬಗ್ಗೆ ಹರಿಯೋದಿಲ್ಲ ಅಂದಂಗ.